Hello friends, welcome to my channel. ನಿಮಗೆಲ್ಲರಿಗೂ ವಿಶ್ವ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ನಮ್ಮ ತಾಯಿಯವರು ಸಹ ಹೆಸರಾಂತ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದರು. ಅವರ ಸವಿ ನೆನಪಿಗಾಗಿ ನಮ್ಮ ಗೆಳತಿ ಬಳಗದಲ್ಲಿರುವ ಶ್ರೀಮತಿ ವಾಣಿ ಸುಬ್ಬಯ್ಯನವರು ನಿವೃತ್ತ ಶಿಕ್ಷಕಿ, ಲೇಖಕಿ ಹಾಗೂ ಹೆಸರಾಂತ ಗಮಕ ವಾಚಕಿಯಾಗಿದ್ದು, ಇತ್ತೀಚೆಗಷ್ಟೇ ನಡೆದ ಮೈಸೂರು ಸಾಹಿತ್ಯ ದಾಸೋಹ ಕಾರ್ಯಕ್ರಮದಲ್ಲಿ ಅವರ ಪುಸ್ತಕ ಬಿಡುಗಡೆ ಸಮಾರಂಭದ ಈ ವಿಡಿಯೋವನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಂತೋಷ ಹಾಗೂ ಹೆಮ್ಮೆಯಾಗುತ್ತದೆ.
ಪದ್ಯಕ್ಕೂ ಕೂಡ ಚಿತ್ರಗಳನ್ನು ಹಾಕಿದ್ದಾರೆ. ಮಕ್ಕಳಿಗೆ ಚಿತ್ರಗಳಂತಂದರೆ ಗಮನ ಸೆಳೀಬೋದು ಅಂತೇಳಿ ಆ ಮೇಡಮ್ ಅವರು ಟೀಚರ್ ಆಗಿದ್ದರಿಂದ ಅವ್ರಿಗೆ ಗೊತ್ತಿದೆ.
ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ.
ಪ್ರತಿಯೊಂದು ಕವನಕ್ಕೂ ಕೂಡ ಅಲ್ಲಿ ಚಿತ್ರಗಳನ್ನು ಹಾಕಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
Thank you.
ಇದರಲ್ಲಿ ಹಬ್ಬ ಇದೆ, ಸಂತೆ ಇದೆ, ಜಾತ್ರೆ ಇದೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಇದೆ, ಪರಿಸರದ ಬಗ್ಗೆ ಇದೆ, ಯೋಧರ ಬಗ್ಗೆ ಇದೆ, ಅನ್ನದಾತರ ಬಗ್ಗೆ ಇದೆ, ಕನ್ನಡ ನಾಡು ನುಡಿ ರಾಜ್ಯೋತ್ಸವ, ಆ ಥರ ಎಲ್ಲ ವಿಚಾರಗಳಿದೆ. ಮತ್ತು ಪ್ರಾಣಿ ಪಕ್ಷಿಗಳ ಕೂಗು ಮತ್ತು ಆ ಥರದ್ದೆಲ್ಲ ಇದೆ. ಮತ್ತು ಅಕ್ಕ ಮಹಾದೇವಿ, ಸ್ವಾಮಿ ವಿವೇಕಾನಂದ, ಸಾಲು ಮರದ ತಿಮ್ಮಕ್ಕ, ಪುಟ್ಟವೀರಮ್ಮ. ಪುಟ್ಟವೀರಮ್ಮ ಅವ್ರ ಬಗ್ಗೆ ಕೇಳಿದ್ದೀರಾ? ಪುಟ್ಟವೀರಮ್ಮ ಅಂತೇಳಿ ಮುಂಚೆ ಅವರು ವಿದ್ಯಾರಣ್ಯಪುರನಲ್ಲಿ ಅನಾಥ ಮಕ್ಕಳಿಗೆ ಒಂದು ಸ್ಕೂಲನ್ನು ನಡೆಸ್ತಾ ಇದ್ರು. ಇವಾಗ ಅದು ಕಿವುಡು ಮಕ್ಕಳಿಗೆ ನಡೆಸ್ತಾ ಇದ್ರು. ಅವರಿಗೆ ಮದರ್ ತೆರೇಸಾ ಅವಾರ್ಡ್ ಕೂಡ ಕೇಂದ್ರ ಸರ್ಕಾರದಿಂದ ಬಂದಿತ್ತು. ಈಗ ಆದಿಚುಂಚನಗಿರಿ ಮಠಕ್ಕೆ ಅವರ ಶಾಲೆಯನ್ನು ವಹಿಸ್ಕೊಟ್ಟಿದ್ದಾರೆ. ಅದು ಜೋಗಾದಿನಲ್ಲಿ ನಡೀತಾ ಇದೆ. ಅವ್ರ ಬಗ್ಗೆ ಕೂಡ, ಪುಟ್ಟವೀರಮ್ಮ ಅವ್ರ ಬಗ್ಗೆ ಕೂಡ ಬರೆದಿದ್ದಾರೆ. ಹಾಗೆ ಇತ್ತೀಚೆಗೆ ತೀರ್ಕೊಂಡಂಥ ಅವರು ಕೂಡ ಪರಿಸರದ ಬಗ್ಗೆ ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದಂಥ ತುಳಸಿಗೌಡ ಅವರ ಬಗ್ಗೆ ಕೂಡ ಬರೆದಿದ್ದಾರೆ. ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ, ಅಕ್ಕ ಮಹಾದೇವಿಯವರು, ಬಸವಣ್ಣ ಅವ್ರ ಬಗ್ಗೆ ಕೂಡ ಬರೆದಿದ್ದಾರೆ. ನಮ್ಮ ರಾಷ್ಟ್ರಗೀತೆಯನ್ನು ಬರೆದಂಥ ರವೀಂದ್ರನಾಥ ಠಾಗೂರ್ ಅವ್ರ ಬಗ್ಗೆ ಕೂಡ ಅವರು ಒಂದು ಕವನವನ್ನು ಬರೆದಿದ್ದಾರೆ. ಮತ್ತು ನೋಡಿ, ಇಲ್ಲಿ ಪ್ರವಾಸ ಕಥನ ಬರೀತಾರೆ. ಈ ಕಡೆ ಅವರಿಗೆ ನಾನಾಗಲೇ ಹೇಳಿದ್ನಲ್ಲ, ಕವನ ಅಂದರೆ ಪದ್ಯ ಅಂದರೆ ತುಂಬ ಇಷ್ಟ ಅಂತ ಕಾಣಿಸುತ್ತೆ. ನಾವು ಬಂದೇವ ಕುಪ್ಪಳ್ಳಿ ನೋಡಲಿಕ್ಕ ಅಂತೇಳಿ ಒಂದು ಕವನವನ್ನು ಕೂಡ ಈ ಒಂದು ಕೃತಿನಲ್ಲಿ ಬರೆದಿದ್ದಾರೆ. ಸ್ವರಗಳ ಹಾಡುಗಳನ್ನು ಬರೆದಿದ್ದಾರೆ. ಮತ್ತು ಪಕ್ಷಿಗಳ ಕೂಗು ಯಾವ ರೀತಿ ಅನ್ನೋದು ಬರೆದಿದ್ದಾರೆ. ತರಲೆ ತಿಮ್ಮ, ಹೀಗೆ ಸಾಕಷ್ಟು ಬರೆದಿದ್ದಾರೆ. ನಾನು ಬಟ್ ಒಂದು ಮೂರನ್ನು ಮಾತ್ರ ಇಲ್ಲಿ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಪ್ರಾಣಿ ಪಕ್ಷಿಗಳ ಕೂಗು ಅಂದರೆ ಮಕ್ಕಳಿಗೆ ಎಷ್ಟು ಗಮನ ಸೆಳೆಯುತ್ತೆ. ಹಸು ಕೂಗಿತು ಅಂಬ ಅಂಬ ಬಾ, ಕೋತಿ ಕೂಗಿತು ಗೊರ್ರ್ ಗೊರ್ರ್, ಕಪ್ಪೆ ಕೂಗಿತು ವಟರ್ ವಟರ್. ಸ್ನೇಹಿತರೆ, ಇತ್ತೀಚೆಗೆ ನಾನು ಪ್ರೊಫೆಸರ್ SN Hegde ಅವರು ಝುವಾಲಜಿ ಡಿಪಾರ್ಟ್ಮೆಂಟಲ್ಲಿ ಪ್ರೊಫೆಸರ್ ಆಗಿ ರಿಟೈರ್ಡ್ ಆಗಿದ್ದರು. ಅವ್ರದ್ದು ಒಂದು ಕೃತಿ ಕೂಪ ಮಂಡೂಕದೊಳಗೆ ಅಂತೇಳಿ ಕೃತಿಯನ್ನು ಓದಿದೆ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಕೂಡ ಬರೆದಿದ್ದೆ. ಈ ವಟಾರ್ ವಟಾರ್ ಅಂತಿದೆಯಲ್ಲ, ನಮಗೆ ಏನೋ ಕಪ್ಪೆ ವಟರ್ ಬಿಡ್ತಾ ಇದೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ವೈಜ್ಞಾನಿಕವಾಗಿ ಸಂಶೋಧನೆ ಪ್ರಕಾರ, ಅವರ ಪ್ರಕಾರ, ಆ ಒಂದು ತಜ್ಞರ ಪ್ರಕಾರ ಅದು ಪ್ರೀತಿ ಮತ್ತು ಪ್ರೀತಿಯ ಸಂಕೇತ ಅಂತ. ಆ ರೀತಿ.
ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ, ವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗತತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ ಕಾವುದಾನತ ಜಗವ ಗದುಗಿನ ವೀರನಾರಾಯಣ ಗದುಗಿನ ವೀರ ನಾರಾಯಣ.